Hi, welcome to Hi Jamkhandi channel. Hi Jamkhandi channel ವೀಕ್ಷಕರಿಗೆ ಸುಸ್ವಾಗತ.
ಹ್ಞೂ ರೀ ವೈನಿ, ಅಮೇರಿಕಾದಾಗ ಇದ್ದೇನಾ ಇನ್ನೂ. ಮಡಿ ಮೈಲ್ಗೆ ಅಂತ್ರಿ ಇಲ್ಲೇ ಭಾಳ ಪ್ರಶಸ್ತದ ರೀ. ಹೆಂಗಂತೀರಿ ನೋಡ್ರಿ, ಇಲ್ಲೇ ನಮ್ಮ ಭಂಡಿ ನಾವು ತಿಕ್ಕೊಳ್ಳೋದು, ನಮ್ಮ ಅರ್ವಿ ನಾವು ಹಾಕ್ಕೊಳ್ಳೋದು, ನಮ್ಮ ಅಡ್ಗೆ ನಾವು ಮಾಡ್ಕೊಳ್ಳೋದು. ಮನೆಗೆ ಯಾರು ಬರೋರಿಲ್ಲ ಹೋಗೋರಿಲ್ಲ ಅಂದಮೇಲೆ ಮೈಲ್ಗೆ ಆಗೋ ಪ್ರಶ್ನೆ ಎಲ್ಲಿ ಬಂತ್ರಿ? ಮೈಲ್ಗೆ ಆಗೋ ಪ್ರಶ್ನೆ ಇಲ್ಲ. ಆಮೇಲೆ ಇನ್ನೇನಂತೀರಿ, ಮಡಿ ಅರ್ವಿ ಹಾಕ್ಕೊಳ್ಳೋದು ಗದ್ದಲಿಲ್ಲ, ಮಡ್ ನೀರು ತುಂಬೋದು ಕಂತ್ರಾಟಿಲ್ಲ, ಆಮೇಲೆ ಮೇಲ್ ನೀರು ತೆಳಗ್ ನೀರು ಅಂತ ಹೇಳಿ ಒಂದೂ ಕಂತ್ರಾಟಿಲ್ಲ ನೋಡ್ರಿ ಇಲ್ಲಿ. ಯಾಕಂತೀರಿ, ಬಿಸಿನೀರು ತಣ್ಣೀರು ಎಲ್ಲ ಪೈಪ್ ನೆಲದಾಯಿಂದ ಬರ್ತಾವೆ. ನೆಲದಾಯಿಂದ ಬಂದ ಮೇಲೆ ಎಲ್ಲ ಗಂಗಾನ. ಶವರ್ ಬುಡಕ್ಕೆ ನಿಂದ್ರೋದು, ಆಮೇಲೆ ಒದ್ದೆ ಹಚ್ಕೊಂಡು ಹೀಟರ್ ಮುಂದೆ ನಿಂದ್ರೋದು. ಬರೇ ಅರಿವೇನು ಮನುಷ್ಯನೂ ಒಣಗಿ ಹೋಗ್ತಾನೆ ಇಲ್ಲಿ. ಹೀಗಾಗಿ ಅದೇನು ಪ್ರಶ್ನೆ ಬಗೆಹರಿತ. ಇನ್ನು ಅಡುಗೆ ಅಂತೀರ, ಅಲ್ಲಿ ಹಿತ್ತಲ್ದಾಗ ಬಾರ್ಬೆಕ್ಯೂ ಅಂತಿರ್ತದೆ, ಇಡ್ಲಿ ಒಲಿ ಇಡ್ಲಿ ಒಲಿ ಅಂತಾವಿರ್ತಾವ್ರಿ ಅಲ್ಲಿ. ಆ ಇಡ್ಲಿ ಒಲಿ ಮೇಲೆ ಅಡ್ಡ ಹಚ್ಕೊಂಡು ಅಡುಗೆ ಮಾಡಿಬಿಡೋದು. ಯಾವ ನೋಡಾಮಿಲ್ಲ, ಯಾವ ಇಲ್ಲ, ಯಾರು ನೋಡ್ತಾರೆ, ಯಾರು ನೋಡಂಗಿಲ್ಲ ಇಲ್ಲಿ. ಇಲ್ಲೇ ರಸ್ತೆ ಮೇಲೂ ಮಂದಿ ಅಡ್ಡ ಹಚ್ಕೊಂಡು ಹಂಗೆ ಓಡಾಡ್ತಿರ್ತಾರೆ. ದೂರ ದೂರ ಒಬ್ಬರಿಂದ ಒಬ್ರು ದೂರ, ಯಾರ್ಯಾರನ್ನು ಮುಟ್ಟಂಗಿಲ್ರಿ, ದೂರ ದೂರಿಂದ ಓಡಾಡ್ತಾರೆ. ಬಹುತೇಕ ಅವರು ಮಡಿಲೇನೋ ಓಡಾಡ್ತಿರ್ಬೇಕು, ಅದು ನಡೀತದ. ಆಮೇಲೆ ಬಾಳಿ ಎಲೆ ಅಂದ್ರಿ, ಬಾಳಿ ಎಲೆ ಸೊಪ್ಪು ಸಿಗೋದು ಕಠಿಣ. ಅದಕ್ಕೇನಂದಿರಿ, ಇದು ಫಿಡಲ್ ಫಿಗ್ ಲೀಫ್ ಅಂತ ಇಲ್ಲೊಂದು ಗಿಡ ಅದು ಇಲ್ಲದೆ ನೋಡ್ರಿ ಕಾಯ್ದ. ಇವು ಎಲೆ ದೊಡ್ಡ ಮುತ್ಲೆಲಿಗತೆ ಇರ್ತಾವೆ. ಎರಡು ಹಚ್ಕೋತೇನ, ಹಾ ಶುಂಡ್ ಬೀಶ್ ಒಗದು ಬಿಡ್ತೇನೆ, ಆತಲ್ಲ. ಮತ್ತಿನ್ನೇನು, ಎಲ್ಲನೂ ಅದ್ರಾಗೆ ಬಂತು. ಅದಕ್ಕೆ ರೀ ನನಗಿಲ್ಲೇ ಅವಾರ್ಡ್ ಬಂದದ for minimalistic dressing and eco friendly living ಅಂತ. ಏನಂತೀರಿ ಅದಕ್ಕೆ ಹೇಳೋದ್ರಿ, ಮನಸ್ಸಿದ್ದಲ್ಲಿ ಮಾರ್ಗ, ಎಲ್ಲಿ ಹಂಗಿರ್ತದ ಹಂಗೆ ಮಾಡೋದು. ಅಲ್ಲೇನು ಇಲ್ಲೇನು ಮಾಡಾವ್ರಿಗೆಲ್ಲ ನಡೀತದ. ನಾನು ಹಂಗೆ ಏನಂತೀರಿ? ಹ್ಞೂ ರೀ ವೈನಿ, ಅಮೇರಿಕಾದಾಗಿದ್ದೇನ ಚಾತುರ್ಮಾಸ್ಯ ಅಂದ್ರಿ. ಅದು ಇಲ್ಲಿಯೂ ನೇಮ ನಿತ್ಯ ಎಲ್ಲ ಎಂದು ಒಂದು ಬಿಟ್ಟಿಲ್ಲ, ಎಲ್ಲ ಮಾಡ್ತೇನೆ. ಚಾತುರ್ಮಾಸ್ಯ ಹೆಂಗೆ ಮಾಡ್ತೇನಂದ್ರಿ, 4 ವ್ರತಗಳು ಒಮ್ಮೆ ಮಾಡ್ಲಿಕ್ಕೆ ಬರೋಂಗೆ ಬರ್ತದೆ ರೀ ಅಮೇರಿಕಾದಾಗ. ಯಾಕಂದ್ರೆ ಏನು ತಿಂತಾರೆ ಹೇಳ್ರಿ ಅವರು? ಪಿಜ್ಜಾ, ಆಮೇಲೆ ಏನಂತಾರೆ ಅದಕ್ಕೆ, ಪಾಸ್ತಾ, ಆಮೇಲೆ ಟ್ಯಾಕೋಸು. ಮತ್ತು ಅದ್ರ ಮೇಲೆ ಏನು ಮಸಾಲೆ ಇಲ್ಲ, ಏನಿಲ್ಲ, ಬರೀ ಉಪ್ಪು ಮೆಣಸು, ಸಾಲ್ಟ್ ಆ್ಯಂಡ್ ಪೆಪ್ಪರ್. ಮತ್ತು ಅದು ಮೊದಲೇ ವ್ರತಕ್ಕೆ, ಶಾಖ ವ್ರತಕ್ಕೆ ಬಂದೇ ಬರ್ತದೆ. ಪಿಜ್ಜಾ ಟಾಪಿಂಗ್ಸ್ ಅಂದ್ರಿ, ಅದು ಟಾಪ್ಲೆಸ್ಸು. ಅಯ್ಯ, ನಾ ಅಲ್ರಿ ವೈನಿ, ಪಿಜ್ಜಾ ಟಾಪಿಂಗ್, ಟಾಪಿಂಗ್ ಇಲ್ಲೇ ಇಲ್ಲ, ಟಾಪಿಂಗ್ ಇಲ್ಲ, ಬರೀ ಉಪ್ಪು ಮೆಣಸು ಹಾಕ್ಕೊಂಡು ತಿಂತಾರೆ. ಅದಕ್ಕೆ ಶಾಖ ವ್ರತ ಆತು. ಇನ್ನು ಉಳ್ದದ್ದೇನು, ಹಾಲಿನ ವ್ರತ ಭಾಳ ಸುಲಭ ರೀ ಇಲ್ಲಿ. ಎಮ್ಮೆ ಹಾಲು, ಆಕಳ ಹಾಲು ಬಿಟ್ಟು ಎಲ್ಲ ನಮೂನೆ ಹಾಲು ಸಿಗ್ತಾವಿಲ್ಲಿ. ಓಟ್ಸ್ ಮಿಲ್ಕ್, ಆಲ್ಮಂಡ್ ಮಿಲ್ಕ್, ಮತ್ತೇನಾರೇ ಸುಡ್ಗಾಡು ಎಲ್ಲ ನಮೂನೆ ಮಿಲ್ಕ್ ಸಿಗ್ತಾವೆ. ಎಮ್ಮೆ ಹಾಲು, ಆಕಳ ಹಾಲು ಇಲ್ಲೇ ಇಲ್ಲ. ಅಂದಮೇಲೆ ಹಾಲಿನ ವ್ರತಕ್ಕೆ ಅವು ಬಾಕಿ ಹಾಲು ನಡೆದು ನಡೀತಾವ. ಮತ್ತು ಅದ ಹೆಪ್ಪ ಹಾಕಿದ್ರೆ ಮೊಸರು ಬರ್ತದೆ ಆತ್ಲ. ಆಮೇಲೆ ಮೊಸರಿನ ವ್ರತ ಆತು, ಹಾಲಿನ ವ್ರತ ಆತು. ಇನ್ನು ದ್ವಿದಳ ವ್ರತ ಅಂತೂ ಏನು ಪ್ರಶ್ನೆ ಇಲ್ಲ ಬಿಡ್ರಿ. ಯಾಕಂತೀರಿ, ದ್ವಿದಳ ವ್ರತದಾಗ ಇವ್ರು ತಿನ್ನೋ ಪಿಜ್ಜಾ, ಪಾಸ್ತಾ ಮತ್ತು ಟ್ಯಾಕೋಸು ಇಲ್ಲ ಗೋಧಿ ಇಲ್ಲ ಗೊಂಜಾಳ, ಮತ್ತು ಎರಡೂ ದ್ವಿದಳ ಅಲ್ಲೇ ಅಲ್ಲ, ನಡ್ದ ನಡೀತದೆ. ಅದಕ್ಕೆ ಎಲ್ಲ ವ್ರತ ಇಲ್ಲಿ ನಡ್ದ ನಡೀತಾವೆ ನೋಡ್ರಿ. ಅಷ್ಟು ಚಾತುರ್ಮಾಸಿ ವ್ರತ ನಡೀತಾವೆ. ನೇಮ್ ಮಾತ್ರ ನೋಡ್ರಿ, ನಾವು ಒಂದು ಬಿಟ್ಟಿಲ್ಲ. ಈಗ ದ್ವಾದಶಿ ದ್ವಾದಶಿ ಕಾಲು ತೊಳೆಯೋದು ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ನಮ್ಮ ಆಜು ಬಾಜು ಇದ್ದಾರಲ್ಲ, ಇಲ್ಲಿ ಎಲ್ಲ ದೇಶನವ್ರು ಇರ್ತಾರೆ ಬಿಡ್ರಿ, ಅವ್ರಿಗೆ ಕರೆದು ಹೇಳಿದೆ, ನಾವು ಹಿಂಗೆ ಹಿಂಗೆ ಕಾಲು ತೊಳಿತೇವಿ ಮತ್ತು 4 ತಿಂಗಳು ಹಂಗೆ ಹಿಂಗೆ ಅಂತ. ಅವ್ರು ಹೇಳಿದ್ರೆ, ನಮ್ಮ ಕಾಲೆಲ್ಲ ಸ್ವಚ್ಛವ, ನಮಗೇನು ತೊಳ್ಕೊಳ್ಳೋದು ಬ್ಯಾಡ ಹೋಗಂತ ಹೇಳಿ ಮಾರಿ ತಿರ್ಕೊಂಡು ಹೋದೂರೇವ. ಮತ್ತು ನೇಮ ಬಿಡ್ತೀರಿ ಹಂಗೆ? ಅದಕ್ಕೆ ನಾ ಏನು ವಿಚಾರ ಮಾಡಿದೆ, ನನ್ನ ಕಾಲನ್ನ ತೊಳ್ಕೊತೇನೆ, ತೊಳ್ಕೊಂಡು ಅರ್ಶಿನ ಕುಂಕುಮ ಹಚ್ಕೊಂಡು ನನಗೆ ಉಡಿ ತುಂಬ್ಕೋತೇನೆ. ಇನ್ನು ಎಲ್ಲ ಚಾತುರ್ಮಾಸ ಮುಗಿದ ಮೇಲೆ ಇದಕ್ಕೆ ಏನಂತೀರಿ, ತುಳಸಿ ಲಗ್ನ ಬರ್ತದಲ್ಲ, ತುಳಸಿ ಲಗ್ನಕ್ಕೆ ಒಂದು ಚಂದಂಗೆ ನಾನು ಕಾಲಿಗೆ ಸ್ಪಾ ಮಾಡಿಸ್ಕೋತೇನೆ. ಪೆಡಿಕ್ಯೂರ್ ಮಾಡಿಸ್ಕೊಂಡು ಒಂದು ಚಂದನಿದು ಗೆಜ್ಜಿ ಮತ್ತು ಕಾಲುಂಗ್ರ ತೊಗೊಂಡು ಹಾಕ್ಕೋತೇನೆ. ನೇಮಂತೂ ಬಿಡ್ಲಿಕ್ಕೆ ಬರುವುದಿಲ್ಲಲ್ರಿ, ಅದಕ್ಕೆ ಹಿಂಗೆ ಮಾಡಿ ನೇಮ ಮಾಡ್ತೇನೆ. ಎಲ್ಲ ನೇಮ ಹಿಂಗೆ ಮಾಡ್ತೇನೆ ತಗೋರಿ. ಎಲ್ಲ ಅದಕ್ಕೆ america ಏನು ಏನೇ ವ್ರತ ನೇಮ ಮಾಡೋರು ಎಲ್ಲಿದ್ರು ಮಾಡೇ ಮಾಡ್ತಾರೆ ನನ್ನ ಹಂಗೆ, ಹೌದಲ್ಲ?
ಈ ಹಾಯ್ ಜಮಖಂಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಲಿಂಕ್ನ ಎಲ್ಲ ಕಡೆ ತಪ್ಪದೇ ಶೇರ್ ಮಾಡಿ, ನಮಗೆ ನಿಮ್ಮ ಸಂಪೂರ್ಣ ಸಪೋರ್ಟ್ ಕೊಡಿ ಪ್ಲೀಸ್.